ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ BPL ration ಕಾರ್ಡ್ಗೆ ಒಂದು ಹೊಸ ರೂಲ್ಸ್ ಜಾರಿಯಾಗಿದೆ, ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಅದೇನಪ್ಪ ಅಂತ ಅಂದರೆ, ರೇಷನ್ ಕಾರ್ಡ್ಗೆ ನೀವು ಇನ್ನು ಮುಂದೆ ಆದಾಯ ಪ್ರಮಾಣ ಪತ್ರ ಕೂಡ ಸಲ್ಲಿಸಬೇಕಾಗತ್ತೆ. ಯಾಕೆ ಈ ಒಂದು ರೂಲ್ಸ್ ಅಂದರೆ, ನಿಮಗಾಗಲೇ ಗೊತ್ತಿರೋ ಹಾಗೆ ಅಧಿಕ ಜನ ಮೇಲ್ವರ್ಗದಲ್ಲಿ ಇರುವವರು ಕೂಡ, ಅಂದರೆ 2 ವೀಲರ್ಸ್ ಇರೋರು, 4 ವೀಲರ್ಸ್ ಇರೋರು, ಅಧಿಕ ಆದಾಯ ಇರೋರು, ಮನೆ ಇರೋರು, ಸ್ವಂತ ಮನೆ ಇರೋರು ಎಲ್ಲರೂ ಕೂಡ BPL ration ಕಾರ್ಡನ್ನು ಪಡೆದುಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಈ ಒಂದು ರೇಷನ್ ಕಾರ್ಡ್ ಕೆಳವರ್ಗದವರಿಗೆ ಸಿಗುವಂತೆ ಮಾಡಬೇಕು ಅನ್ನುವ ಕಾರಣದಿಂದ ಈ ಒಂದು ರೂಲ್ಸ್ಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಅದರಲ್ಲಿ ಒಂದು ಆದಾಯ ಪ್ರಮಾಣ ಪತ್ರನ ಸಲ್ಲಿಸೋದು. ಈ ಬಗ್ಗೆ ಅಧಿಕಾರಿಗಳು ಸಹ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಹೊಸ ಅಥವಾ ನಿಗದಿತ ಮೊತ್ತಕ್ಕೆ ಆದಾಯ ಪ್ರಮಾಣ ಪತ್ರನ ಸಲ್ಲಿಸಬೇಕಾಗಿದೆ. ಇದನ್ನು ಮಾಡಿಸಲು ಜನಗಳು ಕಚೇರಿಗಳ ಬಳಿ ಸಾಲುಗಟ್ಟಿ ನಿಲ್ತಾ ಇದ್ದಾರೆ. ಈಗಾಗಲೇ ಗೊತ್ತಿರುವಂತೆ ಕಲಬುರಗಿಯಲ್ಲಿ BPL ಪಡಿತರ ಚೀಟಿ ಹೊಂದಿರುವ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಆದಾಯ ಪ್ರಮಾಣ ಪತ್ರ ಸಲ್ಲಿಕೆ ಮಾಡಬೇಕು ಎಂಬ ನಿಯಮದಿಂದ ಕೆಲವು ದಿನಗಳಿಂದ ಕಲಬುರಗಿಯಲ್ಲಿ ಜನಸಾಮಾನ್ಯರು ಆದಾಯ ಪ್ರಮಾಣ ಪತ್ರ ಪಡೆಯಲು ಹೆಚ್ಚಿನ ಅರ್ಜಿ ಸಲ್ಲಿಕೆ ಆಗ್ತಾಯಿದೆ. ಕಲಬುರಗಿ ನಗರದಲ್ಲಿ 8 ದಿನದಲ್ಲಿ 7,500ಕ್ಕೂ ಹೆಚ್ಚಿನ ಅರ್ಜಿಗಳು ಸಲ್ಲಿಕೆಯಾಗಿವೆ. ವಾರದಿಂದ ಜಿಲ್ಲೆಯ ನಾಡ ಕಚೇರಿ, ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ತಹಶೀಲ್ದಾರ್ ಕಚೇರಿಗಳಲ್ಲಿ ಜನರು ತುಂಬಿ ತುಳುಕ್ತಾ ಇದ್ದಾರೆ. ಕಾರಣ ಆದಾಯ ಮತ್ತು ಕೆಲವರು ಜಾತಿ ಪ್ರಮಾಣ ಪತ್ರನ ಪಡೆದುಕೊಳ್ಳಲು. ಕೆಲ ದಿನಗಳ ಹಿಂದೆ ರಾಜ್ಯ ಸರ್ಕಾರದ ಆರ್ಥಿಕ ವರದಿಯಂತೆ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವವರ ಸಂಖ್ಯೆ ಇಳಿಕೆಯಾಗಿದೆ ಎಂದು ಹೇಳಲಾಗ್ತಿದೆ. ಆದರೆ ರಾಜ್ಯದಲ್ಲಿ ಮಾತ್ರ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ನೀಡುವ BPL ಪಡಿತರ ಚೀಟಿ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಎಂದು ಸ್ವತಃ ಮುಖ್ಯಮಂತ್ರಿಯವರೇ ಪ್ರಶ್ನಿಸಿದ್ದಾರೆ. ಇದೀಗ ತಾವು ಬಡತನ ರೇಖೆಗಿಂತ ಕೆಳಗಿದ್ದೇವೆ ಎಂದು ತೋರಿಸಿಕೊಳ್ಳಲು ಪೂರ್ವ ಸಿದ್ಧತೆಯಂತೆ ಜನರು ಆದಾಯ ಪ್ರಮಾಣ ಪತ್ರಗಳ ಮೊರೆಯನ್ನು ಹೋಗ್ತಾ ಇದ್ದಾರೆ.
6 ತಿಂಗಳುಗಳಿಂದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ BPL ಪಡಿತರ ಚೀಟಿ ಹೊಂದಿರುವವರು ತಮ್ಮ ಆದಾಯ ಪ್ರಮಾಣ ಪತ್ರ ನೀಡಬೇಕು ಎಂದು ಹೇಳಿತ್ತು. ಅದೇ ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಆದ್ದರಿಂದ 2 ವಾರಗಳಿಂದ ಇಲಾಖೆ ಅಧಿಕಾರಿಗಳು ಚುರುಕಾಗಿದ್ದು, ಡೀಲರ್ಗಳಿಂದ ಆದಾಯ ಪ್ರಮಾಣ ಪತ್ರ ವೆರಿಫೈ ಮಾಡುತ್ತಿದ್ದಾರೆ. ಆದಾಯ ಪ್ರಮಾಣ ಪತ್ರ ಸಲ್ಲಿಕೆ ಮಾಡದಿರುವವರು ಕೂಡಲೇ ಆದಾಯ ಪ್ರಮಾಣ ಪತ್ರ ನೀಡಬೇಕು ಎಂದು ಅರ್ಜಿ ಸಲ್ಲಿಕೆಗೆ ಮುಂದಾಗ್ತಾ ಇರೋದು ಕಂಡು ಬರ್ತಿದೆ. ಆದರೂ ಕೂಡ 1.20 ಲಕ್ಷ ವಾರ್ಷಿಕ ಆದಾಯ ಇರುವ ಅರ್ಜಿಗಳ ಸಂಖ್ಯೆ ಹೆಚ್ಚಾಗಿದೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳ ಸೀಸನ್ ಎಂದು ಮೇ ತಿಂಗಳಿಂದ ಜೂನ್ ತಿಂಗಳು ಕರೆಸಿಕೊಳ್ತಾ ಇದೆ. ಆ ವೇಳೆ ರಾಜ್ಯದ ಎಲ್ಲೆಡೆ ಶಾಲೆ ಕಾಲೇಜು ಆರಂಭದ ದಿನಗಳಾಗಿರುವ ಹಿನ್ನೆಲೆ ಹೆಚ್ಚಿನ ಅರ್ಜಿ ಬರ್ತವೆ. ಅದಾದ ನಂತರ ಉಳಿದ 10 ತಿಂಗಳು ಅರ್ಜಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು. ಆದರೆ ಈ ಬಾರಿ ಜುಲೈ ಮಧ್ಯದಿಂದ ಮತ್ತೆ ಸೀಸನ್ ಶುರುವಾದಂತಿದೆ. 8 ದಿನಗಳಲ್ಲಿ ಕಲಬುರಗಿ ನಗರವೊಂದಲ್ಲಿ 6,452 ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಹಾಗೂ 1,399 ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಕೆಯಾಗಿದೆ. 6 ತಿಂಗಳಿಂದ BPL ಪಡಿತರ ಕಾರ್ಡ್ ಹೊಂದಿರುವವರಿಂದ ಆದಾಯ ಪ್ರಮಾಣ ಪತ್ರ ತೆಗೆದುಕೊಳ್ಳಲು ನಡೆಯುತ್ತಿದೆ. ಸರಸಾಗಟವಾಗಿ ಎಲ್ಲರಿಂದ ಇಷ್ಟು ದಿನ ಪಡೆಯಲಾಗಿದೆ. ಇಲ್ಲಿಯವರೆಗೆ ಅನುಮಾನ ಮೂಡಿರುವ BPL card ಬಳಕೆದಾರರು ಕಡ್ಡಾಯವಾಗಿ ಆದಾಯ ಪ್ರಮಾಣ ಪತ್ರ ನೀಡುವಂತೆ ಹೇಳಲಾಗಿತ್ತು. ಇದರಿಂದ ನಕಲಿ ಕಾರ್ಡ್ಗಳ ಪತ್ತೆಯಲ್ಲದೆ ಬಡವರಿಗೆ ಸೂಕ್ತ ಸೌಲಭ್ಯ ನೀಡಲು ಅನುಕೂಲ ಆಗುತ್ತದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮುಖ್ಯಸ್ಥ ಭೀಮರಾಯ್ ಹೇಳ್ತಾ ಇದ್ದಾರೆ. ನಕಲಿ BPL ಪಡಿತರ ಚೀಟಿ ಪತ್ತೆ ಹಚ್ಚಲು 6 ತಿಂಗಳ ಆದಾಯ ಪ್ರಮಾಣ ಪತ್ರ ಪಡೆಯಲಾಗ್ತಿದೆ. ಜಿಲ್ಲೆಯಲ್ಲಿ ಶೇಕಡ 70ಕ್ಕಿಂತ ಹೆಚ್ಚಿನ BPL card ಹೊಂದಿರುವವರು ಆದಾಯದ ದಾಖಲೆ ಸಲ್ಲಿಸ್ತಾ ಇದ್ದಾರೆ. ಇನ್ನುಳಿದವರು ಬೇಗ ಸಲ್ಲಿಸುವಂತೆ ತಿಳಿಸಲಾಗಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಉಪನಿರ್ದೇಶಕ ಭೀಮರಾಯ್ ಮಸಾಲಿ ತಿಳಿಸಿದ್ದಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಪ್ರಯೋಜನಕಾರಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.